ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತತ್ಪುರುಷಾಯ ವಿದ್ಮಹೇ ದೇವಸೇನಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮಾಯ ರಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥನಾಥನಾಥಾಯ ಸೀತಾಯತ್ಪತಯೇ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿಯ ನಮಸ್ಕಾರಾದಿಗಳನ್ನು ಮಾಡ್ತಾ, ನಾನು ಏನಕ್ಕಾಗಿ ಈ ದಿನ ಈ ರಾಶಿಗೆ ಈ ಮಂತ್ರವನ್ನು ಹೇಳಿದೆ ಅಂತಂದರೆ, ಈ ವೃಶ್ಚಿಕ ರಾಶಿ ಇದೆಯಲ್ಲ, ಈ ವೃಶ್ಚಿಕ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಕುಜಗ್ರಹ. ಕುಜಗ್ರಹನ ಅಧಿಪತಿ ಯಾರು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಈ ವೃಶ್ಚಿಕ ರಾಶಿಯವರು ಯಾವಾಗಲೂ ಸಹ ನೀವೇನು ಮಾಡಬೇಕು ಅಂತಂದರೆ, ನೀವು ಯಾವ ದಿನವೇನು ಬೇಕಾದ್ರೂ ಮಿಸ್ ಮಾಡ್ಕೊಳ್ಳಿ, ಮಂಗಳವಾರ ಮಾತ್ರ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದಾಗಲಿಲ್ಲ ಅಂತಂದರೆ ಹನುಮಂತನ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ನೋಡಿ ಇದನ್ನು ಮಾಡಿ ನೀವು ನಿಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ ಅಂದರೆ ಆ ಭಗವಂತನ ಅನುಗ್ರಹ ಖಂಡಿತವಾಗಿ ನಿಮಗಾಗತ್ತೆ. ನಿಮ್ಮ ರಾಶಿ ಅಧಿಪತಿ ಯಾರು ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಹನುಮಂತ. ಇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಬೆಳಗ್ಗೆ ಎದ್ದ ತಕ್ಷಣವೇ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ನಿಮ್ಗೆ ಏನು ಮಂತ್ರ ಬರ್ತಿಲ್ಲ ಅಂತಂದರೂ ತತ್ಪುರುಷಾಯ ವಿದ್ಮಹೆ ದೇವಸೇನಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತು ಅಂತ ಅನ್ಕೊಳ್ಳಿ. ಅಥವಾ ಮುರುಘ ಅಂತನಾದರೂ ಒಂದು ಹೆಸರನ್ನಾದರೂ ಒಂದು ಹೇಳ್ಕೊಳ್ಳಿ. ಇದನ್ನು ಹೇಳ್ಕೊಂಡು ನೀವು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಮಾಡಿ. ವೃಶ್ಚಿಕ ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಯಾವ ರೀತಿಯಲ್ಲಿದೆ ಅಂತ ಅಂದರೆ ಅತ್ಯಂತ ಪ್ರಶಸ್ತ, ಅತ್ಯಂತ ಪ್ರಶಸ್ತವಾಗಿರುತ್ತೆ. ನೀವು ನೋಡಿರ್ಬೋದು, ಎಷ್ಟೋ ದಿನಗಳಿಂದ ಮನೆಗಳಲ್ಲಿ ವಿವಾಹಾದಿ ಕಾರ್ಯಗಳು ತುಂಬ ಸ್ಥಗಿತವಾಗಿದೆ. ಎಷ್ಟು ಪ್ರಯತ್ನ ಪಟ್ಟರೂ ಸಹ ಮದುವೆ ಮುಂಜಿಗಳಾಗ್ತಾ ಇಲ್ಲ, ಶುಭ ಕಾರ್ಯಗಳೇ ಮನೆಗಳಲ್ಲಿ ಆಗ್ತಾ ಇಲ್ಲ. ಆದರೆ ಈ ಮಾರ್ಚ್ ತಿಂಗಳಿದೆಯಲ್ಲ, ಮಾರ್ಚ್, ಏಪ್ರಿಲ್ ಆ್ಯಂಡ್ ಮೇ, ಇಷ್ಟು ತಿಂಗಳುಗಳ ಕಾಲದಲ್ಲಿ ನಿಮಗೆ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಫಿಕ್ಸ್ ಆಗುತ್ತೆ. ಇದನ್ನು ಬರೆದಿಟ್ಕೊಳ್ಳಿ. ಏನಕ್ಕಾಗಿ ಅಂದರೆ ವೃಶ್ಚಿಕ ರಾಶಿ ಅಧಿಪತಿ ಕುಜಗ್ರಹ ತುಂಬ ಪ್ರಶಸ್ತವಾಗಿದ್ದಾನೆ, ಮಾಂಗಲ್ಯಕಾರಕ ಅತ್ಯಂತ ಪ್ರಶಸ್ತವಾಗಿದ್ದಾನೆ. ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ಗುರುವಿನ ಅನುಗ್ರಹ ಖಂಡಿತವಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ 11ನೇ ಮನೆಯಲ್ಲಿ ಚಂದ್ರ ಕೇತುಗ್ರಹ ಇರ್ತಾನೆ. ಜೊತೆಯಲ್ಲಿ ಚಂದ್ರಗ್ರಹ ಮುಂದಿನ ದಿನಗಳಲ್ಲಿ ನಿಮಗೆ ಅತ್ಯಂತ ಪ್ರಶಸ್ತವಾಗ್ತಾನೆ. ವೃಶ್ಚಿಕ ರಾಶಿಯವರು ಅತ್ಯಂತ ಆನಂದದಾಯಕ ಮತ್ತು ನಿಮ್ಮ ಅನಿಸಿಕೆಗಳೆಲ್ಲವೂ ಸಹ ಈಡೇರಿಸುವಂತಹ, ಇಷ್ಟಾರ್ಥಗಳು ಸಿದ್ಧಿಯಾಗುವಂತಹ ಮಾಸ ಈ ಮಾರ್ಚ್ ತಿಂಗಳು ಮಾಸ. ನಿಮಗೆ ಈ ರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಗುರುಗಳೇ ಅಂದರೆ ನೀವು ಪ್ರಾವಿಷನ್ ಸ್ಟೋರ್ ಇಡಿ, ನಿಮ್ಗೇನು ಕ್ಲಾಸ್ ಆಗುತ್ತೆ ಹೇಳಿ? ಖಂಡಿತವಾಗಿ ಆಗೋದಿಲ್ಲ. ಜೊತೆಯಲ್ಲಿ ನೀವು ಏನಾದರೂ ಬಟ್ಟೆ ಬಿಸ್ನೆಸ್ ಮಾಡಿ, ತುಂಬ ಚೆನ್ನಾಗಿ ಆಗುತ್ತೆ. ನೀವು ಈ ಗ್ರಹಕ್ಕೆ ಸಂಬಂಧಪಡದಲ್ಲೇ ಇರುವಂಥ ವ್ಯವಹಾರಗಳನ್ನು ಮಾಡೋಕ್ಕೆ ಹೋದಾಗ ನಿಮಗೆ ಅಡೆತಡೆಗಳು ತುಂಬ ಆಗುತ್ತೆ. ಈ ರಾಶಿಯವ್ರಿಗಾಗುವಂಥದ್ದು ಪೆಟ್ರೋಲ್ ಬಿಸ್ನೆಸ್ ಆ್ಯಂಡ್ ಬಟ್ಟೆ ಬಿಸ್ನೆಸ್ಸು, ಮತ್ತು ಪ್ರಾವಿಷನ್ ಸ್ಟೋರ್, ಮತ್ತು ಹೋಟೆಲ್ ಬಿಸ್ನೆಸ್ಸು, ಕಾಂಡಿಮೆಂಟ್ಸು, ಬೇಕ್ರಿ, ಇಂಥ ಐಟಮ್ಗಳು, ತಿನಿಸು, ಊಟ ಮಾಡುವಂತಹ ಪದಾರ್ಥಗಳನ್ನು ಏನಿಟ್ಟರೂ ಸಹ ವೃಶ್ಚಿಕ ರಾಶಿಯವರೆಗೆ ಕೈ ಹತ್ತುತ್ತೆ. ಇದನ್ನು ಬಿಟ್ಟು ನೀವು ಏನೋ ಮಾಡ್ತೀವಿ, ನಾನೇನೋ ಲೇವಾದೇವಿ ಮಾಡೋಕೆ ಹೋಗ್ತೀನಿ, ಭೂಮಿ ವ್ಯವಹಾರ ಮಾಡೋಕೆ ಹೋಗ್ತೀನಿ, ಟ್ರಾವೆಲ್ ಬಿಸ್ನೆಸ್ ಮಾಡೋಕೆ ಹೋಗ್ತೀನಿ, ಬಡ್ಡಿ ವ್ಯವಹಾರಗಳನ್ನು ಮಾಡೋಕೆ ಹೋಗ್ತೀನಿ, ಏನೇನೋ ಮಾಡೋಕ್ಕೆ ಹೋದರೆ ಅದು ಸಕ್ಸಸ್ ಆಗ್ತಾ ಇರೋದಿಲ್ಲ. ಈ ಮಾಸದಲ್ಲಿ, ಈ ಮಾರ್ಚ್ ಮಾಸದಲ್ಲಿ ವೃಶ್ಚಿಕ ರಾಶಿಯವರೆಗೆ ಅತ್ಯಂತ ಪ್ರಶಸ್ತ ಮದುವೆ ಮುಂಜಿಗಳಾಗುತ್ತೆ, ಬಿಸ್ನೆಸ್ ಚೆನ್ನಾಗಿ ಕ್ಲಿಕ್ ಆಗುತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ, ಮನೆಗಳಲ್ಲಿ ಅತ್ಯಂತ ಅತ್ಯಂತ ಖುಷಿಯಿಂದ ಇರುವಂತಹ ಕೌಟುಂಬಿಕ ವ್ಯವಹಾರಗಳು ನಡೆಯುತ್ತೆ. ಜೊತೆಯಲ್ಲಿ ನಿಮಗೆ ಏನನ್ನು ಪ್ರಯತ್ನ ಪಟ್ಟರೂ ಸಹ ಅದು ಸಫಲತೆಯನ್ನು ಕಾಣ್ತಾ ಹೋಗ್ತಾ ಇರುತ್ತದೆ. ಏನಕ್ಕಾಗಿ ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳು ಅತ್ಯಂತ ಲಕ್ಕಿ ಮಾಸ, ಅತ್ಯಂತ ಶುಭವಾಗಿರುವಂತಹ ಮಾಸ ವೃಶ್ಚಿಕ ರಾಶಿಯವರಿಗೆ ಈ ಮಾರ್ಚ್ ಮಾಸ ಅಂತ ಹೇಳ್ತಾ, ನೀವೇನಾದರೂ ನಾನು ಆಗಲೇ ಹೇಳ್ದಂಗೆ ಏನಾದರೂ ನೀವು ಪೂಜೆ ಪುನಸ್ಕಾರ ಅಂತಂದಾಗ ನೀವು ನೆನೆಸ್ಕೊಳ್ಬೇಕು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಹನುಮಂತ. ಇವರಿಗೆ ನಿಮ್ಮ ಕೈಲಾಗಿದ್ದ ಏನೇ ಸೇವೆ, ನಾನು ಹೇಳುವಂಥದ್ದು ಯಾವುದೇ ಗ್ರಹ ಯಾರೇ ಆಗಲಿ, ನಾವು ಒಬ್ಬರು ನೆಂಟರ ಮನೆಗೆ ಹೋಗ್ಬೇಕಾದ್ರೆ ನಾವು ಹೇಗೆ ಹೋಗ್ತೀವಿ ಅಂತಂದರೆ ಮಕ್ಳಿಗೆ ಒಂದು ಸ್ವಲ್ಪ ಚಾಕ್ಲೇಟ್ ಆದರೂ ಇಟ್ಕೊಂಡು ಹೋಗ್ತೀವಿ, ದೊಡ್ಡವರಿದ್ರೆ ಒಂದು ಹಣ್ಣು ಹಂಪಲುಗಳನ್ನ ತೆಗೆದುಕೊಂಡು ಹೋಗ್ತಿರ್ತೀವಿ, ಇನ್ನೂ ಸ್ವಲ್ಪ ನಾವೇನೋ ಖುಷಿ ಆದರೆ ಸ್ವೀಟ್ಸು ಮತ್ತೊಂದು ಏನೋ ತೆಗೆದುಕೊಂಡು ಹೋಗ್ತೀವಿ. ಹಾಗೆ ನಾವು ಯಾವುದನ್ನೇ ಎಲ್ಲಿಗೆ ಹೋದರೂ ಸಹ ಭಗವಂತನ ಸನ್ನಿಧಿಗೆ ಹೋಗ್ಬೇಕಾದ್ರೆ ಬರೀ ಕೈನಲ್ಲಿ ಹೋಗಬಾರ್ದು. ನೀವು ಹೋಗಿ 1 ರೂಪಾಯಿ ಅಥವಾ 10 ರೂಪಾಯಿ 100 ರೂಪಾಯಿ ತಟ್ಟೆಗೆ ಹಾಕ್ತೀರಿ ಅಥವಾ ಹುಂಡಿಗೆ ಹಾಕ್ತೀರಿ, ಅದು ಪ್ರಶ್ನೆ ಅಲ್ಲ. ನೀವು ಹೋಗ್ಬೇಕಾದ್ರೆ ಏನು ತೊಗೊಂಡು ಹೋಗ್ತೀರಿ ಅಂತಂದರೆ ಅಟ್ಲೀಸ್ಟ್ 2 ಬಾಳೆಹಣ್ಣು ತೊಗೊಂಡೋಗಿ, ಅಥವಾ ಒಂದು ಮೊಳ ಹೂವು ತೆಗೆದುಕೊಂಡೋಗಿ, ಅಥವಾ ಒಂದಿಷ್ಟು ಬಿಡಿಯೂನಾದರೂ ತೆಗೆದುಕೊಂಡೋಗಿ, ಅಥವಾ ಏನಾದರೂ ಅಲ್ಲೊಂದು ನಿಮಗೇನು ಅಲ್ಲಿ ಒಂದು ದೀಪದ ಎಣ್ಣೆ ತೆಗೆದುಕೊಂಡೋಗಿ, ಒಂಚೂರು ಅರ್ಶಿನ ಕುಂಕುಮ ತೆಗೆದುಕೊಂಡೋಗಿ, ಏನಾದರೂ ಭಗವಂತನಿಗೆ ಸಮರ್ಪಣೆಯಾಗುವಂಥ ಯಾವುದಾದ್ರೂ ಒಂದು ಪದಾರ್ಥ ತೆಗೆದುಕೊಂಡೋಗಿ. ಆವಾಗ ನಿಮಗೆ ಆ ಹೋದಂತಹ ನಿಮ್ಮ ಪ್ರಾರ್ಥನೆ ಭಗವಂತನಿಗೆ ಸಲ್ಲತ್ತೆ. ಬರೀ ಕೈನಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಳ್ಳೋದಕ್ಕಿಂತಲೂ ಸಹ ನಾನು ಹೋಗಿ ಹೇಳ್ಬೇಕು, 2 ಗಂಧ ಕಡ್ಡಿ ಇಟ್ಕೊಂಡೋಗಿ, 1 ರೂಪಾಯಿ ಕರ್ಪೂರ ತೆಗೆದುಕೊಂಡೋಗಿ, ಇದು ಈ ರೀತಿಯಾದಂಥ ಒಂದು ಅಭ್ಯಾಸಗಳನ್ನು ಮಾಡಿಕೊಂಡ್ರೆ ನಿಮಗೆ ಭಗವಂತನ ಒಂದು ಸಾಕ್ಷಾತ್ಕಾರ, ಭಗವಂತನ ಅನುಗ್ರಹ ಖಂಡಿತವಾಗಿ ಆಗತ್ತೆ ಅಂತ ಹೇಳ್ತಾ ಈ ಮಾಸದ ಮಾರ್ಚ್ ತಿಂಗಳ ಮಾಸದ ವೃಶ್ಚಿಕ ರಾಶಿಯ ಜ್ಯೋತಿಷ್ಯಕ್ಕೆ ನಾವು ಈ ದಿನ ಮಂಗಳವನ್ನು ಹಾಡ್ತೇವೆ. ಮುಂದಿನ ತಿಂಗಳು ಮತ್ತೆ ಸಿಕ್ಕಿ ಮತ್ತೆ ಈ ಮಾಸದ ಬಗ್ಗೆ ವಿಸ್ತಾರವಾಗಿ ಮಾತನಾಡ್ತೇವೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಮಸ್ಕಾರ, ನಮಸ್ಕಾರ.